ನಮಸ್ತೆ ಎಲ್ಲರಿಗೂ, ನಾನು Thejaswini kanasu ಬ್ಲಾಗಿಂದ ಮಾತಾಡ್ತಾ ಇರೋದು. ಇವತ್ತು ಏನಪ್ಪ ಅಂತ ಹೇಳಿದರೆ, ಬ್ಲೌಸ್ ಬಗ್ಗೆ ಯಾವ ರೀತಿ ಮೆಜರ್ಮೆಂಟ್ ತಗೊಳ್ಳೋದು, ಯಾವ ರೀತಿ ಕಟ್ ಮಾಡೋದು ಅನ್ನೋದನ್ನ ಬೋರ್ಡಲ್ಲಿ ಬರೆದು ತೋರಿಸ್ತಾ ಇದ್ದೀನಿ. ಅದಕ್ಕಿಂತ ಮೊದಲು ಯಾರ್ಯಾರು ನನ್ನ ಚಾನಲ್ನ ಮೊದಲನೇ ಸಲ ನೋಡ್ತಾ ಇದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಕೊನೆ ತನಕ ನೋಡಿ, ಏನು ಅಂಥೇಳಿ ಅರ್ಥ ಆಗುತ್ತೆ. ದಿನ ಒಂದೊಂದೇ ಪಾರ್ಟ್ನ ಹೇಳ್ಕೊಡ್ತಾ ಇದ್ದೀನಿ. ಇವತ್ತು ಬ್ಯಾಕ್ ಸೈಡ್, ಇದು ಪಾರ್ಟ್ 1. ಬ್ಯಾಕ್ ಸೈಡ್ ಮಾತ್ರ ನಾವು ಯಾವ ರೀತಿ ಕಟ್ ಮಾಡಬೇಕು, ಯಾವ ರೀತಿ ಮೆಜರ್ಮೆಂಟ್ ತಗೋಬೇಕು ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ಇದು 36 ಸೈಜಿಂದು ಬ್ಲೌಸು ನಾನು ಹೇಳ್ಕೊಡ್ತಾ ಇರೋದು. ಇವಾಗ ನೋಡಿ, ಆಲ್ರೆಡಿ ನಾನು ಮಾರ್ಕ್ ಮಾಡಿ ರೆಡಿ ಮಾಡಿದ್ದೀನಿ. ಯಾಕೆ ಅಂತ ಹೇಳಿದರೆ ನಿಮಗೆ ಗೊತ್ತಾಗಲಿ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ಯಾವ ರೀತಿ ಅಂತೇಳಿ. ನೋಡಿ, 4 ಫೋಲ್ಡಲ್ಲಿ ತಗೊಂಡಾದ್ಮೇಲೆ ಇದು 15 ಇಂಚಸ್ಸು ಲೆಂತ್ ಇದೆ, ಬ್ಲೌಸ್ ಲೆಂತ್. ಇದು 1 ಇಂಚಸ್ಸು ಎಕ್ಸ್ಟ್ರಾ ತಗೊಂಡಿದ್ದೀನಿ. ಎಕ್ಸ್ಟ್ರಾ ಯಾಕೆ ಅಂತ ಹೇಳಿದರೆ, ಬ್ಯಾಕಲ್ಲಿ ನಾವು ಲೈನಿಂಗ್ ಅಟ್ಯಾಚ್ ಮಾಡಿ ಅದೇ ಥರ ಬಿಡಬಾರ್ದು. 1 ಇಂಚು ಎಕ್ಸ್ಟ್ರಾ ಮಾಡಿ ಲೈನಿಂಗು ಮತ್ತು ಬ್ಲೌಸ್ ಪೀಸು ಎರಡನ್ನೂ ಅಟ್ಯಾಚ್ ಮಾಡಿ ಇದು ಮಾಡಿದಾಗ ಕೆಳಗಡೆ ದಪ್ಪ ಆಗಿ ಪಟ್ಟಿ ಥರ ಬರುತ್ತೆ. ಅದಕ್ಕೋಸ್ಕರ ಇದು 1 ಇಂಚು ಎಕ್ಸ್ಟ್ರಾ ತಗೊಂಡಿದ್ದೀನಿ. 15 ಇಂಚು ಬ್ಲೌಸ್ ಇದೆ. ಇವಾಗ ಈ ಥರ ಮಾರ್ಕ್ ಮಾಡ್ಕೊಂಡು ಇದು ನೋಡಿ, ಇಲ್ಲಿ ಚೆಸ್ಟಲ್ಲಿ 9 ಇದೆ, 9 ಮತ್ತು 36, 36 ಪ್ಲಸ್ ಇದು ಎಕ್ಸ್ಟ್ರಾ ಇದೆ. ಇಲ್ಲಿ ನೆಕ್ಕಿಗೆ ಎಷ್ಟು ತಗೋಬೇಕು ಅಂತೇಳಿ ಗೊತ್ತಾಗಲ್ಲ ಒಬ್ಬೊಬ್ಬರಿಗೆ. ನೋಡಿ, 2.5 ನೆಕ್ಕಿಗೆ ಇದಕ್ಕೋಸ್ಕರ ತಗೊಂಡಿದ್ದೀನಿ. ಇಲ್ಲಿ 2.5 ತಗೊಂಡು ಇಲ್ಲಿ ಲೆಂತಲ್ಲಿ 3 ತಗೊಂಡಿದ್ದೀನಿ ಎಡ್ಜಲ್ಲಿ. ಇದು ನೆಕ್ ಲೆಂತ್ ಬಂದುಬಿಟ್ಟು 11 ಇಂಚಿದೆ. ಫುಲ್ಲು ಬ್ಲೌಸ್ ಲೆಂತ್ ಬಂದು 15 ಇಂಚಿದೆ, ನೆಕ್ ಮಾತ್ರ 11 ಇಂಚಿದೆ. ಇಲ್ಲಿ 2.5 ತಗೊಂಡಿದ್ದೀನಿ, ಶೋಲ್ಡ್ರಲ್ಲಿ 3 ತಗೊಂಡಿದ್ದೀನಿ ನಾನು. ನೋಡಿ, 3 ತಗೊಂಡಿದ್ದೀನಿ. 3 ಮತ್ತು 2.5 5.5 ಆಯಿತು. ಇಲ್ಲಿ ಏನು ನಾವು ಲೆಂತ್ ತಗೊಂಡಿದ್ದೀವಿ ಇಲ್ಲಿಂದ ಇಲ್ಲಿಗೆ, ಇದು ಅಂದರೆ 4 ಫೋಲ್ಡಲ್ಲಿ ಇರುತ್ತಲ್ವ, ಗೊತ್ತಿರುತ್ತೆ ಕಟ್ ಮಾಡೋದಕ್ಕೆ ಎಲ್ಲರಿಗೂ. ಈ ಥರ ಮಾಡಿದರೆ ನಿಮಗೆ ಶೋಲ್ಡರ್ ಡ್ರಾಪ್ ಆಗಲ್ಲ. ಇಲ್ಲಿ 5.5 ಟೋಟಲ್ ಇಲ್ಲಿಂದ ಇಲ್ಲಿಗೆ 5.5 ಇದೆ. ಅದೇ ಥರನೇ ಇಲ್ಲಿಂದ ಇಲ್ಲಿಗೂ 5.5 ತಗೋಬೇಕು ನಾವು. ಆರ್ಮ್ಸಿ ತಗೊಳ್ತೀವಲ್ಲ, ನೋಡಿ ಇಲ್ಲಿ 5.5 ತಗೊಂಡಿದ್ದೀನಿ ಇಲ್ಲಿಂದ ಇಲ್ಲಿಗೆ. ಇದು ಚೆಸ್ಟ್ ಹತ್ರ ಬರುತ್ತೆ 9 ಪ್ಲಸ್ 2 ಎಕ್ಸ್ಟ್ರಾ. ಇದು ವೇಸ್ಟ್ ಸೊಂಟ, ಇದು 9 ತಗೊಂಡಿದ್ದೀನಿ. ಯಾಕೆ ಅಂತ ಹೇಳಿದರೆ ಬ್ಯಾಕ್ ಸೈಡಲ್ಲಿ ಟಕ್ ಬರುತ್ತಲ್ಲ, ಅದಕ್ಕೋಸ್ಕರ. ಇಲ್ಲಿ ಟಕ್ ಹಿಡಿದಾಗ ಬ್ಯಾಕ್ ಸೊಂಟದ್ದು ನಮಗೆ ವೇಸ್ಟು ಕರೆಕ್ಟಾಗಿ ಬರುತ್ತೆ, ಅದಕ್ಕೋಸ್ಕರ. ಒಬ್ಬೊಬ್ರು ಏನು ಮಾಡ್ತೀರಾ, ಈ ಮಾರ್ಕ್ನ ನಮಗೆ ಕಟ್ ಮಾಡಬೇಕಾದ್ರೆ ಈ ಮಾರ್ಕ್ನ ಇಲ್ಲಿಂದ ತಗೊಳ್ತೀರಾ, ಇಲ್ಲಿಂದ ತಗೊಳ್ತೀರಾ, ಇದು ತಗೋಬೇಡಿ. ಆವಾಗ ಇಲ್ಲಿ ಲೂಸ್ ಬರುತ್ತೆ, ಇಲ್ಲಿ ಎಕ್ಸ್ಟ್ರಾ ಲೂಸ್ ಬರುತ್ತೆ ನಿಮಗೆ. ಇಲ್ಲಿ ಏನು ಮಾಡಬೇಕು, 1 ಸೆಂಟಿಮೀಟರ್ ಅಷ್ಟು ಒಳಗಡೆ ತಗೋಬೇಕು.
ನೋಡಿ, ಇಲ್ಲಿ 1 ಸೆಂಟಿಮೀಟರಷ್ಟು ಈ ಭಾಗದಲ್ಲಿ ಮಾತ್ರ ಒಳಗಡೆ ತಗೊಂಡು ಅದನ್ನು ಕಟ್ಟನ್ನ ಈ ಥರ ಕಟ್ ಮಾಡಬೇಕು ನೀವು. ಆವಾಗ ನಿಮಗೆ ಕರೆಕ್ಟಾಗಿ ಬರುತ್ತೆ. ಇಲ್ಲಿ ಬಫ್ ಥರ ಬರಲ್ಲ, ಕರೆಕ್ಟಾಗಿ ಬರುತ್ತೆ. ಅದಕ್ಕೋಸ್ಕರ ಇದು ಬ್ಯಾಕ್ ಮಾತ್ರ ಇವತ್ತು ನಾನು ಹೇಳ್ಕೊಡ್ತಾ ಇರೋದು, ಯಾಕೆಂದರೆ ಕ್ಲೀನಾಗಿ ನಿಮಗೆ ಅರ್ಥ ಆಗಬೇಕು. ಇದು ಪಾರ್ಟ್ 1 ಅಷ್ಟೇ. ಇನ್ನು ನಾಳೆ ಭಾಗದಲ್ಲಿ ನಾನು ಫ್ರಂಟ್ ಹೇಳ್ಕೊಡ್ತೀನಿ. ಒಂದಿನ ಸ್ಲೀವು, ಒಂದಿನ ಫ್ರಂಟು, ಒಂದಿನ ಪಟ್ಟಿ, ಅದೆಲ್ಲ ಒಂದಿನ ಹೇಳ್ಕೊಡ್ತೀನಿ. ಆವಾಗ ನಿಮಗೆ ಹೊಸದಾಗಿ ಕಲಿಯೋಂಥವ್ರಾದರೆ ನಿಮಗೆ ದಿನ ಒಂದೊಂದೇ ಹೇಳ್ಕೊಡ್ಬೇಕಾದ್ರೆ ಚೆನ್ನಾಗಿ ಅರ್ಥ ಆಗುತ್ತೆ, ಯಾವ ರೀತಿ ಏನು ಎತ್ತ ಅಂತೇಳಿ. ಒಂದೇ ದಿನ ಫುಲ್ ಎಲ್ಲ ಹೇಳ್ಕೊಟ್ರೆ ಅರ್ಥ ಆಗಲ್ಲ. ನನ್ನ ಚಾನಲ್ನ ಕೊನೆ ತನಕ ನೋಡಿ, ಅರ್ಥ ಆಗುತ್ತೆ ಚೆನ್ನಾಗಿ. ನೋಡಿ, ಇವಾಗ ಇದೀ ಫುಲ್ಲು ಲೆಂತ್ ಬಂದು 15 ಇಂಚಸ್ ಇದೆ, ಪ್ಲಸ್ಸು 1 ಇಂಚಸ್ ಎಕ್ಸ್ಟ್ರಾ. ಯಾಕೆಂದರೆ ಇಲ್ಲೊಬ್ಬೊಬ್ರು ಹೆಮ್ಮಿಂಗ್ ಮಾಡ್ತಾರೆ, ಹೆಮ್ಮಿಂಗ್ ಏನು ಬೇಡ ಅಂತೇಳಿ ಅದು ಸ್ಟಿಚ್ಚಲ್ಲೇ ಕೂರುತ್ತೆ, ಚೆನ್ನಾಗಿ ಗ್ರಿಪ್ಪಾಗಿ ಪಟ್ಟಿ ಥರ ಬರುತ್ತೆ, ಆಯಿತಾ. ಇಲ್ಲಿಂದ ಇಲ್ಲಿಗೆ 11, ನೆಕ್ಕಿಗೆ 11 ತೆಗ್ದಿದ್ದೀನಿ, ಬ್ರಾಡಾಗಿ ಬರುತ್ತೆ, ಡೀಪ್ ಜಾಸ್ತಿ ಇದೆ ಇದು. ಇಲ್ಲಿ 2.5 ಇಟ್ಟಿದ್ದೀನಿ ನಾನು, ಇಲ್ಲಿಂದ ಇಲ್ಲಿಗೆ 2.5 ಇಟ್ಟಿದ್ದೀನಿ. ಅದೇ ಇಲ್ಲಿಂದ ಇಲ್ಲಿಗೆ 2.5 ತೆಗಿಬಾರ್ದು, ಅದು ಈ ಶೇಪಲ್ಲಿ ಬಂದುಬಿಡುತ್ತೆ, ಇದು ಚೆನ್ನಾಗಿ ಕಾಣಿಸಲ್ಲ. ಸ್ವಲ್ಪ ಬ್ಯಾಕ್ ಸೈಡ್ ಬ್ರಾಡಾಗಿ ಬರಬೇಕು ಅಂದರೆ ಇಲ್ಲಿಂದ ಇಲ್ಲಿಗೆ 3 ತಗೊಂಡಿದ್ದೀನಿ. 3 + 3 6 ಇಂಚ್ ಆಗುತ್ತೆ, ಬ್ರಾಡಾಗಿ ಬರುತ್ತೆ. ಬೇಕು ಅಂದರೆ ನಿಮಗೆ ಇನ್ನೂ ಬ್ರಾಡಾಗಿ ಬೇಕು ಅಂದರೆ ಇದನ್ನೇ ನಾವು ನೋಡಿ ಈ ಥರ ಮಾಡಿ ಇಲ್ಲಿ ಸೇರಿಸಿದಾಗ ಈ ಸೈಡಲ್ಲಿ ಇಲ್ಲಿ ಬ್ರಾಡಾಗಿ ಬರುತ್ತೆ ನಿಮಗೆ. ಬೇಡ ಬೇಕು ಅಂತೇಳಿದರೆ ತಕ್ಕೋಬೋದು, ಬ್ರಾಡಾಗಿ ಬೇಕು ಅಂತೇಳಿದರೆ, ಇಲ್ಲ ಅಂತೇಳಿದರೆ ಇಷ್ಟನ್ನೇ ತಕ್ಕೋಬೋದು. ಇಲ್ಲಿ 2.5 ತೆಗೆದಾಗ ಇಲ್ಲಿ 3 ತೆಗಿಬೇಕು, ಅವಾಗ ಚೆನ್ನಾಗಿ ಬರುತ್ತೆ. ಇಲ್ಲಿಗೆ ನಾನು 3 ತೆಗೆದಿದ್ದೀನಿ, ಭುಜನೂ 3 ತೆಗೆದಿದ್ದೀನಿ. ಅಲ್ಲಿ ಟೋಟಲ್ 5.5 ಆಯಿತು. ಇಲ್ಲಿಂದ ಇಲ್ಲಿಗೆ 5.5 ಆಯಿತು. ಇದನ್ನು 5.5ನೇ ತೆಗಿಬೇಕು, ಆವಾಗ ಕರೆಕ್ಟಾಗಿ ಬರುತ್ತೆ, ಇಲ್ಲೆಲ್ಲೂ ಟೈಟ್ ಆಗಲ್ಲ. ಇಲ್ಲಿ ನೋಡಿ, 1 ಸೆಂಟಿಮೀಟರ್ ಅಷ್ಟು ಮಾತ್ರ ಈ ಭಾಗದಲ್ಲಿ ಒಳಗಡೆ ಇಲ್ಲಿಂದ ಸ್ಟಾರ್ಟ್ ಮಾಡಿ ಕಟ್ಟಿಂಗ್ನ ಇಲ್ಲಿ ಮಾತ್ರ ಮಾಡಿ, ಇಲ್ಲಿ ನೋಡಿ, ಇಲ್ಲಿ ಈ ರೀತಿ ಸೇರಿಸ್ಬೇಕು. ಇಲ್ಲಿಂದ ಇಲ್ಲಿಗೆ ನಮ್ಮದು ಚೆಸ್ಟ್ ಎಷ್ಟಿದೆ ಅದರಲ್ಲಿ 4ನೇ ಭಾಗ 9 ಪ್ಲಸ್ 2 ಇಂಚಸ್ ಎಕ್ಸ್ಟ್ರಾ ಸ್ಟಿಚ್ಚಿಗೆ. ಇಲ್ಲಿ ವೇಸ್ಟ್ ಎಷ್ಟಿರುತ್ತೆ ಅದಕ್ಕಿಂತ 2 ಇಂಚಸ್ಸು ಎಕ್ಸ್ಟ್ರಾ. ಇಲ್ಲಿಂದ ಇಲ್ಲಿಗೆ ಎಷ್ಟು ತಗೊಳ್ಳೋದಪ್ಪ ಅಂತೇಳಿದರೆ 1.5 ತಗೋಬೇಕು. ಇದು ಒಬ್ಬೊಬ್ರಿಗೆ ಗೊತ್ತಾಗಲ್ಲ ನೋಡಿ. ಇಲ್ಲಿಂದ ಇಲ್ಲಿಗೆ 1.5 ತಗೊಂಡಿದ್ದೀನಿ ನಾನು. ಈ ಗ್ಯಾಪು ಇದು ಕರೆಕ್ಟಾಗಿ ಬರಬೇಕು, 1.5 ಇಂಚು. ಆವಾಗ ಶೋಲ್ಡ್ರ್ ಡ್ರಾಪ್ ಆಗಲ್ಲ ನಿಮಗೆ. ಇಲ್ಲ ನಾನು ಬ್ರಾಡಾಗಿಟ್ಟು ಟ್ಯಾಗ್ ಇಡ್ತೀನಿ ಅಂತ ಹೇಳಿದರೆ ಬ್ರಾಡಾಗಿ ಇಡ್ಬೋದು. ಇಷ್ಟು ನೀವು ಕರೆಕ್ಟಾಗಿ ಕಟಿಂಗ್ ಮಾಡಿದರೆ ಇದು 36 ಸೈಜ್ ಬ್ಲೌಸಿಂದು ಏನೂ ಪ್ರಾಬ್ಲಮ್ ಆಗಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಫ್ರಂಟ್ ಭಾಗ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ಕೊಡ್ತೀನಿ, ಕೊನೆ ತನಕ ನೋಡಿ. Thank you.